ಬೆಳಿಗ್ಗೆ 10 ಗಂಟೆಯ ಸಮಯ. ಕೆಲಸಕ್ಕಾಗಿ ಟೌನ್ಗೆ ಬಂದ ಬಡ ಸೊಸೆ ಅನಾಮಿಕಳಿಗೆ ಕಸ್ಟಮರ್ಸ್ ಇಲ್ಲದೆ ಖಾಲಿಯಾಗಿರುವ ಒಂದು ಮೊಬೈಲ್ ಶಾಪ್ ಕಾಣಿಸುತ್ತದೆ. ಈ ಶಾಪ್ ಖಾಲಿಯಾಗಿದೆ, ಇದರಲ್ಲಿ ಹೋಗಿ ಕೆಲಸಕ್ಕಾಗಿ ಕೇಳೋಣ ಎಂದು Anamika ಆ ಶಾಪ್ ಹತ್ತಿರ ಬರ್ತಾಳೆ. ಆ ಶಾಪಲ್ಲಿ ಕೆಲಸ ಮಾಡುತ್ತಿರುವ ಕಿಶೋರ್ ಅನಾಮಿಕಳ ಅವತಾರ ನೋಡಿ, ಏನಮ್ಮ ಮೊಬೈಲ್ ಕೊಳ್ಳೋದಕ್ಕೆ ಬಂದ್ಯಾ, ಕಳ್ತನ ಮಾಡೋಕ್ ಬಂದ್ಯಾ? ಅದೆರಡೂ ಅಲ್ಲಣ್ಣ, ಕೆಲ್ಸಕ್ಕಾಗಿ ಬಂದೆ. ಇರೋ ನನ್ನೊಬ್ಬನಿಗೆ ಕೆಲಸವಿಲ್ಲದೆ ನೊಣ ಸೊಳ್ಳೆ ಹೊಡಿತಾ ಇದ್ದೀನಿ. ಅವುಗಳನ್ನ ಹೊಡೆಯೋದಕ್ಕೆ ನಂಗೆ ನಿನ್ನ ಅಗತ್ಯವಿಲ್ಲ, ನನಗೆ ಬಹಳ ಬಲವಿದೆ, ಹೋಗಮ್ಮ. ಅದೆಲ್ಲ ಅಣ್ಣ, ಕೆಲ್ಸಕ್ಕಾಗಿ ಮಂದಾರಪಲ್ಲಿಯಿಂದ ನಡ್ಕೊಂಡು ಬಂದಿದ್ದೀನಿ ಎಂದು ಹೇಳುತ್ತಲೇ ಕಿಶೋರ್ ಆಶ್ಚರ್ಯ ಹೋಗುತ್ತಾನೆ. ಏನಮ್ಮ ನೀನ್ ಹೇಳೋದು? ಇಲ್ಲಿಂದ ಮಂದಾರಪಲ್ಲಿ 5 ಕಿಲೋಮೀಟರ್ ದೂರದಲ್ಲಿರುತ್ತೆ. ಅಷ್ಟು ದೂರದಿಂದ ನಡ್ಕೊಂಡ್ ಬಂದ್ಯಾ? ಅದು ಕಾಲ ಇಲ್ಲಂದ್ರ ಐರನ್ ರಾಡ? ಅಷ್ಟು ದೂರ ಇಷ್ಟು ದೂರ ಅಂತ ನಾನು ಆಲೋಚಿಸಲಿಲ್ಲ ಅಣ್ಣ. ಕೆಲ್ಸ ಬೇಕು. 2 ದಿನದಿಂದ ನೀರಿನಿಂದನೇ ಹೊಟ್ಟೆ ತುಂಬ್ಕೋತಾ ಇದ್ದೀನಿ, ಇನ್ನು ನನ್ನಿಂದ ಆಗ್ತಾ ಇಲ್ಲ, ಅದಕ್ಕೆ ಕೆಲ್ಸಕ್ಕಾಗಿ ಅಂತ ಬಂದೆ. ಹೋಗಮ್ಮ, ನೀನ್ ಹೇಳ್ತಾ ಇದ್ರೆ ನಂಗೆ ಭಯವಾಗ್ತಾ ಇದೆ, ಹೋಗು ತಾಯಿ ಎಂದು ಹೇಳುತ್ತಲೇ Anamika ಶಾಪಿಂದ ಹೊರಗೆ ಬರುತ್ತಾಳೆ. ಹಾಗೆ ರೋಡ್ ಮೇಲೆ ನಡೆದುಕೊಳ್ಳುತ್ತಾ ಮುಂದಕ್ಕೆ ಹೋಗುತ್ತಾಳೆ. ಅದೇ ರೋಡ್ ಮೇಲೆ ಮತ್ತೊಂದು ಪಕ್ಕದಲ್ಲಿ ಅತ್ತಿ ಶಾರದಾ ಮೊಮ್ಮಗ ಹರೀಶು ಮೊಮ್ಮಗಳು ಭವ್ಯಳನ್ನು ಕರೆದುಕೊಂಡು ನಡೆದುಕೊಂಡು ಹೋಗುತ್ತಾ ಒಂದು ಮನೆ ಮುಂದೆ ನಿಲ್ಲುತ್ತಾಳೆ. ಆ ಮನೆಯೊಳಗಿಂದ ಅಖಿಲ ಅನ್ನ ಅಡಿಗೆ ಇರುವ ಒಂದು ಪಾತ್ರೆಯನ್ನು ನೀರಿನ ಬಾಟಲನ್ನು ಹಿಡ್ಕೊಂಡು ಹೊರಗೆ ಬರ್ತಾಳೆ. ಮಕ್ಕಳು ಅನ್ನ ಅಡಿಗೆ ನೋಡುತ್ತಲೇ ಸಂತೋಷ ಪಡುತ್ತಾರೆ. ಅಲ್ಲಿ ಕೂತ್ಕೊಂಡು ತಿನ್ನಿ ಎಂದು ಹೇಳಿ ಶಾರದಾಳಿಗೆ ಕೊಟ್ಟು ಒಳಗಡೆಗೆ ಹೊರಟು ಹೋಗುತ್ತಾಳೆ. ಶಾರದಾ ಮಕ್ಕಳ ಜೊತೆ ಸೇರಿ ಮಕ್ಕಳಿಗೆ ತಿನ್ನಿಸುತ್ತಾ ತಾನು ತಿನ್ನುತ್ತಾ, ನನ್ನ ಸೊಸೆ ಅನಾಮಿಕಳಿಗೆ ತಿನ್ನೋದಕ್ಕೆ ಏನಾದ್ರೂ ಸಿಕ್ತೋ ಇಲ್ವೋ ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ. ಆಗಲೇ Anamika ಒಂದು ಹೋಟೆಲ್ ಒಳಗೆ ಹೋಗುತ್ತಾಳೆ. ಕೌಂಟರ್ ಮೇಲೆ ಕೂತ್ಕೊಂಡ ಇರುವ ಮನುಷ್ಯ ಅನಾಮಿಕಳನ್ನು ನೋಡ್ತಾನೆ. ಹೇಳಮ್ಮ, ಏನ್ ತಿಂತೀಯಾ? ತಿನ್ಬೇಕು ಅಂತಾನೆ ಇದೆ ಚಿಕ್ಕಪ್ಪ, ಆದ್ರೆ ದುಡ್ಡಿಲ್ಲ. ಏನಾದ್ರೂ ಕೆಲ್ಸ ಇದ್ರೆ ಹೇಳಿ ಚಿಕ್ಕಪ್ಪ, ಆ ಕೆಲ್ಸ ಮಾಡಿ ಇಷ್ಟ ಅನ್ನ ತಿಂತೀನಿ, ತುಂಬಾ ಹಸಿವಾಗ್ತಾ ಇದೆ ಎಂದು ಹೇಳುತ್ತಾ ಇರುತ್ತಾಳೆ Anamika. ಆಗ ಭೂಷಣ್ಗೆ ಬಡ ಸೊಸೆ ಅನಾಮಿಕಳ ಮೇಲೆ ಪಾಪವೆನಿಸುತ್ತದೆ. ಮೇಲಾಗಿ ಕೋಪ ಬರುತ್ತೆ. ಕೋಪದಿಂದ ಅನಾಮಿಕಳನ್ನು ನೋಡುತ್ತಾ, ಹೋಗಮ್ಮ ಹೋಗು, ಇಲ್ಲಿ ಕೆಲ್ಸ ಗಿಲ್ಸ ಏನೂ ಇಲ್ಲ ಎಂದು ಕೋಪದಿಂದ ಅಂದಾಗ Anamika ಕಣ್ಣೀರು ಹಾಕಿಕೊಳ್ಳುತ್ತಾ ಅಲ್ಲಿಂದ ಹೋಗುತ್ತಾ ಇರುವಾಗ ಆ ಹೋಟೆಲ್ ಒಳಗೆ ಒಂದು ಕಡೆ ಕೂತ್ಕೊಂಡು ಅನ್ನ ತಿನ್ನುತ್ತಾ ಇರುವ ಸುಜಾತ ಅನಾಮಿಕಳ ದುಃಖವನ್ನು ಅರ್ಥ ಮಾಡ್ಕೋತಾಳೆ. ಇಲ್ಲಿ ನೋಡಮ್ಮ, ಒಂದ್ಸಲ ಇಲ್ಲಿ ಬಾ ಎಂದು ಕರೆಯುತ್ತಲೇ ಆ ಕರೆ ಕೇಳಿ Anamika ಅಲ್ಲಿಗೆ ಬರುತ್ತಾಳೆ. ಸುಜಾತಳ ಪಕ್ಕದಲ್ಲಿ ಕೂತ್ಕೋತಾಳೆ. ಸರ್ವರ್ ಬಂದು ಒಂದು ಎಲೆ ಹಾಕಿ ಎಲೆ ತುಂಬಾ ಅನ್ನವಿಟ್ಟು ಸಾರು ಹಾಕಿ ಹೊರಟು ಹೋಗುತ್ತಾನೆ. ಸುಜಾತ ಅನಾಮಿಕಳಿಗೆ, ನಾನು ಆ ಬಡತನದಿಂದಲೇ ಬಂದೆ. ನನಗೆ ಹಸುವಿನ ಬಾಧೆ ಎಷ್ಟಿದೆ ಅಂತ ನನಗೆ ಗೊತ್ತಿದೆ. ತಿನ್ನಮ್ಮ ತಿನ್ನು ಎಂದು ಹೇಳುತ್ತಲೇ Anamika ಅನ್ನ ತಿನ್ನುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಈ ಮಹಾತಾಯಿ ಪುಣ್ಯವೇನೋ ಅಂತ ಇಲ್ಲಿ ನನಗೆ ಹೊಟ್ಟೆ ತುಂಬುತ್ತಾ ಇದೆ. ಅಲ್ಲಿ ಅತ್ತೆ ಮಕ್ಕಳು ಹರೀಶ್ ಭವ್ಯರು ಏನಾದ್ರೂ ತಿಂದ್ರೋ ಇಲ್ಲೋ ದೇವ್ರೇ, ನನ್ನ ಮಕ್ಕಳ ಹಸಿವನ್ನು ತೀರ್ಸು ಎಂದು ಬೇಡಿಕೊಳ್ಳುತ್ತಲೇ ಊಟ ಮಾಡುತ್ತಾಳೆ. ಇನ್ನು ಮತ್ತೊಂದು ಕಡೆ ಹೊಟ್ಟೆ ತುಂಬ ಊಟ ಮಾಡಿದ ಶಾರದಾ ಹರೀಶು ಭವ್ಯರನ್ನು ಕರೆದುಕೊಂಡು ಹಾಗೆ ಮುಂದಕ್ಕೆ ನಡೆಯುತ್ತಾ ಇರುತ್ತಾಳೆ. ನನ್ನ ಸೊಸೆಗೇನಾದ್ರೂ ಕೆಲಸ ಸಿಕ್ತೋ ಇಲ್ವೋ ಎಂದು ಅಂದುಕೊಳ್ಳುತ್ತಲೇ ನಡೆದುಕೊಳ್ಳುತ್ತಾ ಹೋಗುತ್ತಾ ಇರುತ್ತಾಳೆ. ಸುಜಾತ ಅನ್ನ ತಿಂದ ಅನಾಮಿಕಳನ್ನು ಕರೆದುಕೊಂಡು ಒಂದು samosa ಅಂಗಡಿ ಹತ್ರಕ್ಕೆ ಬರ್ತಾಳೆ. ಅಲ್ಲಿ ಗೋವಿಂದ್ samosa ತಯಾರಿ ಮಾಡುತ್ತಾ samosa ಗಾಡಿಯನ್ನು ನಡೆಸುತ್ತಾ ಇರ್ತಾನೆ. ಗೋವಿಂದ್ ಸುಜಾತಳಿಗೆ ಬಹಳ ಗೊತ್ತು. ಆದ್ದರಿಂದ, ಏನೋ ಗೋವಿಂದು, ಚೆನ್ನಾಗಿದ್ಯಾ? ಚೆನ್ನಾಗಿದ್ದೀನಕ್ಕ. ಏನಕ್ಕ ಒಂದು ವಾರದಿಂದ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದೆ? ನನ್ನ ವಿಷಯ ಪಕ್ಕಕ್ಕಿಟ್ರೆ ಈ ಬಡ ಸೊಸೆಯ ಹೆಸರು Anamika. ಕೆಲಸಕ್ಕಾಗಿ ನೋಡ್ತಾ ಇದ್ರೆ ನೀನು ಕೆಲ್ಸದವ್ರು ಬೇಕು ಅಂತ ಹೇಳಿದ ವಿಷಯ ನೆನಪಿಗೆ ಬಂದು ಕರ್ಕೊಂಬಂದೆ. ನಿನ್ ಹತ್ರ ಈ ಹುಡುಗಿನ ಕೆಲ್ಸಕ್ಕಿಟ್ಕೋ. ನೀನ್ ಹೇಳಿದ ನಂತರ ಇಲ್ಲ ಅಂತೀನ ಅಕ್ಕ, ಇಲ್ಲಿ ನೋಡು, ಈ ಕ್ಷಣನೇ ಕೆಲ್ಸಕ್ಕೆ ಸೇರ್ಸು ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ನಿಮ್ಮಂತಹ ಒಳ್ಳೆಯವರು ಇನ್ನೂ ಇದ್ದಾರೆ, ಆದ್ರಿಂದ ಸಮಯಕ್ಕೆ ಮಳೆ ಬರ್ತಾ ಇದೆ, ಬೆಳೆ ಬೆಳೀತಾ ಇದೆ, ನೀವು ಯಾವತ್ತಿಗೂ ಹೀಗೆ ಸಹಾಯ ಮಾಡ್ತಾ ಇರ್ಬೇಕು ಎಂದು ಹೇಳುತ್ತಲೇ ಸುಜಾತ ನಗುತ್ತಾ ಹೊರಟು ಹೋಗುತ್ತಾಳೆ. ಇನ್ನು ಸಮೋಸದ ಗಾಡಿಯ ಹತ್ತಿರ Anamika ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತಾಳೆ. ಸಮೋಸಕ್ಕಾಗಿ ಬಂದವರಿಗೆ ಯಾರು ಎಷ್ಟು ತಿಂತಾರೋ ತಿಳಿದುಕೊಂಡು ಅವರಿಗೆ ಆ ಸಮೋಸವನ್ನು ಪ್ಲೇಟಲ್ಲಿಟ್ಟು ಕೊಡ್ತಾ ಇರ್ತಾಳೆ. Anamika ಚಕಚಕ ಕೆಲಸ ಮಾಡೋದ್ರಿಂದ ಗೋವಿಂದು ಸಂತೋಷ ಪಡುತ್ತಾನೆ. ಸ್ವಲ್ಪ ಸಮಯ ಕಳೆಯುತ್ತದೆ. ಅಣ್ಣಯ್ಯ, ಈ ದಿನ ಮೊದಲ ದಿನ ಅಲ್ಲ, ಈಗ ನಾನು ಮನೆಗೆ ಹೋಗ್ತೀನಿ. ಮಕ್ಕಳು ಮನೆ ಹತ್ರ ನನಗಾಗಿ ಎದುರು ನೋಡ್ತಾ ಇರ್ತಾರೆ, ಅವರಿಗಾಗಿ 2 samosa ತಗೊಂಡು ಹೋಗ್ತೀನಿ. ಅಯ್ಯೋ, ತಪ್ಪದೆ ತಗೊಂಡು ಹೋಗೋ Anamika, ನಾಳೆಯಿಂದ ಮಾತ್ರ ರಾತ್ರಿ 9ರವರೆಗೂ ಇರ್ಬೇಕು. ತಪ್ಪದೇ ಇರ್ತೀನಿ ಅಣ್ಣಯ್ಯ ಎಂದು ಹೇಳುತ್ತಲೇ ಅನಾಮಿಕಳಿಗೆ ಒಂದೆರಡು ಸಮೋಸಗಳು ಇಟ್ಟ ಕವರನ್ನು ಗೋವಿಂದ್ ಕೊಡುತ್ತಾನೆ. Anamika ಅವುಗಳನ್ನು ತೆಗೆದುಕೊಂಡು ಸಂತೋಷದಿಂದ ಬಸ್ ಸ್ಟ್ಯಾಂಡ್ ಕಡೆಗೆ ನಡೀತಾ ಇರ್ತಾಳೆ. ಇಷ್ಟರಲ್ಲಿ ಶಾರದ ಕೂಡ ಮಕ್ಕಳನ್ನು ಕರೆದುಕೊಂಡು ಬಸ್ ಸ್ಟ್ಯಾಂಡ್ ಹತ್ರ ಬರ್ತಾಳೆ. ಮಕ್ಕಳು ತಾಯಿಯನ್ನು ನೋಡಿ ಸಂತೋಷ ಪಡುತ್ತಾರೆ. ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಮುಂದಕ್ಕೆ ನಡೆಯುತ್ತಾ ಇರ್ತಾರೆ. ಇನ್ನು ಮಂದಾರಪಲ್ಲಿ ಗ್ರಾಮದಲ್ಲಿ ಮಣ್ಣಿನ ಮನೆಯ ಮುಂದೆ ಒಂದು ಮಂಚ ಹಾಕಿಕೊಂಡು ತಂದೆ ಮಗ ಪ್ರಸಾದ್ ರಮೇಶರು ಕೂತ್ಕೊಂಡಿರ್ತಾರೆ. ಅವರಿಬ್ರು ಎಲ್ಲಿಯೂ ಕೆಲಸ ಸಿಕ್ಕಿಲ್ಲ ಅಂತ ದುಃಖ ಪಡ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಮನೆಗೆ ಬಾರದ ಅತ್ತೆ ಸೊಸೆಯರ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಮಕ್ಕಳನ್ನ ಕರ್ಕೊಂಡು ಇನ್ನು ಆಗಲೇ ಅಲ್ಲಿಗೆ ಅತ್ತೆ ಸೊಸೆಯರು ಬರುತ್ತಾರೆ. ಅನಾಮಿಕಳಿಗೆ ಒಂದು samosa ಗಾಡಿಯ ಹತ್ರ ಕೆಲಸ ಸಿಕ್ಕಿದೆ ಅಂತ ತಿಳಿದು ಸಂತೋಷ ಪಡುತ್ತಾರೆ.
ಮಾರನೇ ದಿನದಿಂದ ಬಡ ಸೊಸೆ Anamika ಬೆಳಿಗ್ಗೆನೆ ನಿದ್ರೆಯಿಂದ ಎದ್ದು ಊರಿನಿಂದ ನಡೆದುಕೊಳ್ಳುತ್ತಾ ಗೋವಿಂದನ samosa ಅಂಗಡಿ ಹತ್ರ ಬರ್ತಾಳೆ. ಅಲ್ಲೇ ಗೋವಿಂದ್ ಹೇಳಿದ ಕೆಲಸಗಳನ್ನೆಲ್ಲ ಮಾಡುತ್ತಾ ಆ ಸಮೋಸಗಳನ್ನು ಹೇಗೆ ತಯಾರು ಮಾಡುತ್ತಾನೋ ನೋಡಿಕೊಳ್ಳುತ್ತಾಳೆ. ಆ samosa ಮಾಡೋದನ್ನು ಬಹಳ ನೆನಪಿನಲ್ಲಿ ಇಟ್ಕೋತಾಳೆ Anamika. ಇನ್ನು ದಿನವೂ ಮನೆಗೆ ಹೋಗುವ ದಾರಿಯಲ್ಲಿ ಮಕ್ಕಳಿಗಾಗಿ, ಮನೆಯಲ್ಲಿ ದೊಡ್ಡವರಿಗಾಗಿ ಸ್ವಲ್ಪ ಸಮೋಸಗಳನ್ನು ಗೋವಿಂದನನ್ನು ಕೇಳಿ ತಗೊಂಡು ಹೋಗ್ತಾ ಇರ್ತಾಳೆ. ಗೋವಿಂದ್ ಅದನ್ನು ಬರೆದಿಟ್ಟುಕೊಳ್ತಾ ಇದ್ದ. ಹಾಗೆ ಒಂದು ತಿಂಗಳು ಕಳೆಯುತ್ತದೆ. ಆ ದಿನ ಸಂಬಳ ಕೊಡ್ತೇನೆ ಅಂತ ಹೇಳಿದ ದಿನ Anamika ಮನೆಗೆ ಹೋಗ್ತಾ, ಅಣ್ಣಯ್ಯ ಸಂಬಳದ ದುಡ್ಡು ಕೊಟ್ರೆ ನಾನು ಹೋಗ್ತೀನಿ. ಸಂಬಳದ ದುಡ್ಡ ಎಲ್ಲಿದೆ Anamika? ದಿನವೆಲ್ಲ ಕೆಲಸ ಮಾಡ್ತಾ ಮನೆಗೆ ಹೋಗುವಾಗ samosa ತಗೊಂಡು ಹೋಗ್ತಾ ಇದೆಯಲ್ಲ, ಇನ್ನು ನಿನಗೆ ಸಂಬಳದ ದುಡ್ಡು ಎಲ್ಲಿ ಎಂದು ಕೇಳುತ್ತಲೇ ಅನಾಮಿಕಳಿಗೆ ಬಹಳ ದುಃಖವೆನಿಸುತ್ತೆ. ದುಃಖದಿಂದ, ಅಯ್ಯೋ ಅಣ್ಣಯ್ಯ, ನೀವು ಹಾಗೆ ಅನ್ಬೇಡಿ, ಕಷ್ಟಪಟ್ಟು ಕೆಲಸ ಮಾಡಿದೆ, ನನಗೆ ಮೋಸ ಮಾಡಬೇಡಿ. ಅಯ್ಯೋ ಸರಿಯಾಗಿದೆಯೇ, ನಾನ್ ನಿನ್ನನ್ನು ಮೋಸ ಮಾಡದೇನಮ್ಮ? ಕೆಲಸ ಮಾಡ್ತಾ ಇದೀಯಾ, samosa ತಗೊಂಡು ಹೋಗ್ತಾ ಇದೀಯಾ, ಅದಕ್ಕೂ ಇದಕ್ಕೂ ಸರಿ ಹೋಯ್ತು, ದುಡ್ಡು ಇಲ್ಲ ಏನೂ ಇಲ್ಲ, ಹೋಗು ಹೋಗು. ಗೋವಿಂದಂದ ಮಾತಿಗೆ Anamika ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಅದು ನೀವು ಅಣ್ಣಯ್ಯ ಅಂತ ಕೊಟ್ರಿ ಅಂತ ತಗೊಂಡೆ ಹೊರತು ಸಂಬಳಕ್ಕೆ ಸರಿ ಮಾಡ್ತೀರಾ ಅಂತ ಅಂದ್ಕೊಂಡಿರ್ಲಿಲ್ಲ. ನೀವು ಕೂಡ ಮೊದಲು ಆ ವಿಷಯ ಹೇಳಲಿಲ್ಲ. ಈಗ ನಾನು ಹೇಳ್ತಾ ಇದ್ದೀನಲ್ಲಮ್ಮ, ಹೋಗೋ, ನಾಳೆಯಿಂದ ಕೆಲ್ಸಕ್ಕೆ ಬರಬೇಡ ಎಂದು ಹೇಳಿ ಗೋವಿಂದ್ ಬೈಯುವ ಹಾಗೆ ಹೇಳುತ್ತಾನೆ. Anamika ದುಃಖ ಪಡುತ್ತಾ ಮನೆಗೆ ಬರುತ್ತಾಳೆ. ಸಂಬಳದ ದುಡ್ಡು ತಗೊಂಬರ್ತಾಳೆ ಅಂತ ಎಷ್ಟೋ ಆಸೆಯಿಂದ ಎದುರು ನೋಡುತ್ತಿರುವ ಶಾರದಾ ಪ್ರಸಾದ್ ರಮೇಶರಿಗೆ ಅಳುತ್ತಾ ಮನೆಗೆ ಬಂದ Anamika ಗೋವಿಂದ್ ಮಾಡಿದ ಮೋಸದ ಬಗ್ಗೆ ಹೇಳುತ್ತಾಳೆ. ಇನ್ನು ಮಾರನೇ ದಿನ ಪ್ರಸಾದ್ ರಮೇಶರು ಅನಾಮಿಕಳನ್ನು ಕರೆದುಕೊಂಡು ಗೋವಿಂದ್ ಹತ್ತಿರಕ್ಕೆ ಬಂದು ಮೋಸ ಮಾಡಿದ್ದಕ್ಕೆ ಬಹಳ ಹೊಡೆಯುತ್ತಾರೆ. ಗೋವಿಂದ್ ಆ ಏಟಿನಿಂದ Anamika ಅವರ ಊರಿಗೆ ಬಂದು ದೊಡ್ಡ ಮನುಷ್ಯ ಆದ ಚಲಪತಿಗೆ ನಡೆದ ವಿಷಯ ಹೇಳ್ತಾನೆ. ಚಲಪತಿ ಗೋವಿಂದ್ ದೂರದ ಬಂಧುವಾಗಿದ್ದರಿಂದ ಚಲಪತಿ ತನ್ನ ಅಧಿಕಾರವನ್ನು ಉಪಯೋಗಿಸಿ ಪೊಲೀಸರಿಂದ ರಮೇಶ ಪ್ರಸಾದರನ್ನು ಅರೆಸ್ಟ್ ಮಾಡಿಸಿ ಲಾಕಪ್ಪಲ್ಲಿ ಇಡಿಸುತ್ತಾನೆ. ಅಯ್ಯ, ನಮ್ಮವರನ್ನು ಮಾವಯ್ಯನ ಬಿಟ್ಟು ಬಿಡಿ, ನಿಮಗೆ ಪುಣ್ಯ ಬರುತ್ತೆ. ಬೇಕಾಗಿದ್ದು ಪುಣ್ಯ ಅಲ್ಲ Anamika, ನಷ್ಟ ಪರಿಹಾರ. ಗೋವಿಂದನು ಹೊಡೆದಿದ್ದಕ್ಕೆ, ಅವನ samosa ಗಾಡಿನ ನಾಶ ಮಾಡಿದ್ದಕ್ಕೆ ನೀವು ನಷ್ಟ ಪರಿಹಾರ ಕೊಡಬೇಕಾಗಿದ್ದೆ. ಸ್ವಾಮಿಯವರೇ, ನಾವು ಬಡವರು, ತಿನ್ನೋದಕ್ಕೆ ಊಟ ಸರಿಯಾಗಿಲ್ದವರು, ನಿಮಗೆ ನಷ್ಟ ಪರಿಹಾರ ಹೇಗೆ ಕೊಡಬಲ್ವಿ ಸ್ವಾಮಿ? ಬೇಕಾದಷ್ಟು ದುಡ್ಡು ನಾನು ಕೊಡ್ತೀನಿ, samosa ಗಾಡಿ ಇಟ್ಕೊಳ್ಳಿ, samosa ಮಾರಿ. ನನ್ನ ಸಾಲ ಗೋವಿಂದನ ನಷ್ಟ ಪರಿಹಾರ ತೀರಿದ ನಂತರ ಆ ಗಾಡಿ ನಿಮಗೆ ಸೇರುತ್ತೆ. ಚಲಪತಿ ಹೀಗೆ ಹೇಳುತ್ತಲೇ ಅತ್ತೆ ಸೊಸೆಯರು ಬಹಳ ಸಂತೋಷ ಪಡುತ್ತಾರೆ. ಚಲಪತಿ ಹತ್ರ ದುಡ್ಡು ತಗೋತಾರೆ. ಗೋವಿಂದ್ ಕೈಯಲ್ಲಿ ಮೋಸ ಹೋದ Anamika ದೊಡ್ಡವರ ಮಾತನ್ನು ನಂಬೋದಕ್ಕೆ ಸರಿಬಾರದು ಅಂತ ಈ ಸಲ ಒಂದು ಒಪ್ಪಂದ ಪತ್ರ ಬರೆಸಿಕೊಳ್ಳುತ್ತಾಳೆ ಬುದ್ಧಿವಂತಿಕೆಯಿಂದ. ಇನ್ನು ಅಲ್ಲಿಂದ ಹೊರಟು ಹೋಗುತ್ತಾರೆ. ಅದೇನು ದೊಡ್ಡಯ್ಯ, ಆ ಬಡವರಿಗೆ ಅಂತಹ ಅವಕಾಶ ಕೊಟ್ಟೆ?
ಅವರು ಸಮೋಸಗಳು ಮಾಡಿ ಮಾರಿ ದುಡ್ಡು ಸಂಪಾದಿಸಿ ನಮ್ಮ ನಷ್ಟ ಪರಿಹಾರ ತೀರಿಸಿದಾಗಲ್ಲ ಆ ಸಮೋಸಗಳ ಗಾಡಿ ಅವರ ಸ್ವಂತವಾಗೋದು. ನೀನು ಗಾಬರಿ ಆಗ್ಬೇಡ, ನಾನು ಎಲ್ಲ ಆಲೋಚಿಸಿನೇ ಹೀಗೆ ಮಾಡಿದ್ದೀನಿ ಎಂದು ಹೇಳಿದ್ದರಿಂದ ಗೋವಿಂದೇನು ಮಾತನಾಡದೇ ಇರ್ತಾನೆ. ಬಡ ಸೊಸೆ Anamika ಟೌನ್ನಲ್ಲಿ ಗೋವಿಂದ್ ಇಟ್ಟ ಜಾಗದಲ್ಲಿ samosa ಗಾಡಿ ಇಡ್ತಾಳೆ. ಗೋವಿಂದ್ ಮಾಡಿದ ಸಮೋಸಗಳಿಗಿಂತ ಬಹಳ ರುಚಿಯಾಗಿ ಇವರು samosa ತಯಾರು ಮಾಡ್ತಾ ಇದ್ದಿದ್ದರಿಂದ ಅನಾಮಿಕಳ ಹತ್ತಿರ ದಿನಕ್ಕೆ ಸಮೋಸಗಳು ತಿನ್ನುವವರ ಸಂಖ್ಯೆ ಹೆಚ್ಚಾಗುತ್ತಾನೆ ಇರುತ್ತೆ. ಆದ್ರಿಂದ ದುಡ್ಡು ಕೂಡ ಬಹಳ ಬರುತ್ತೆ. ಆ ದುಡ್ಡೆಲ್ಲ ತೆಗೆದುಕೊಂಡು ಬಂದು ಚಲಪತಿಗೆ ಕೊಟ್ಟು ನಷ್ಟ ಪರಿಹಾರ ಸಲ್ಲಿಸಿದ ಹಾಗೆ ಬರೆಸಿಕೊಳ್ಳುತ್ತಾರೆ. ಇನ್ನು ಪೊಲೀಸ್ ಸ್ಟೇಷನ್ ಇಂದ ಪ್ರಸಾದ್ ರಮೇಶರು ಮನೆಗೆ ಬರುತ್ತಾರೆ. ಬಡವರು ಎಂದು ಗೋವಿಂದ್ ಚಲಪತಿ ಸೇರಿ ಅವರಿಂದ ದುಡ್ಡು ಹೊಡೆಯಬೇಕು ಅಂತ ಆಲೋಚಿಸುತ್ತಾರೆ. ಆದರೆ ವಿಧಾತ ಮಾತ್ರ ಬಡ ಸೊಸೆ ಅನಾಮಿಕಳ ಪಕ್ಕದಲ್ಲೇ ನ್ಯಾಯ ಇದೆ. ಆದ್ದರಿಂದ ನ್ಯಾಯ ಗೆಲ್ಲುವ ಹಾಗೆ ಮಾಡಿದ ಆ ಭಗವಂತ Anamika ಗೆಲ್ಲುತ್ತಾಳೆ. ಇನ್ನು ಆಗಿನಿಂದ Anamika ಪ್ರತಿದಿನ samosa ಗಾಡಿ ಇಟ್ಟುಕೊಂಡು ಬಹಳ ಸಂಪಾದಿಸಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ರಾತ್ರಿ ಸಮಯ 12 ಗಂಟೆ. ಒಂದಂಕಣ ಮನೆಯಲ್ಲಿ ತಮ್ಮ ಬೆಡ್ರೂಮ್ ಅಲ್ಲಿ ಮಲಗಿಕೊಂಡ Anamika ಎಚ್ಚರವಾಗಿ ತನ್ನ ಪಕ್ಕದಲ್ಲಿ ನೋಡುತ್ತಾಳೆ. ಅವಳ ಗಂಡ ರಮೇಶ್ ಕಾಣಿಸುತ್ತಿಲ್ಲ. ಆ ಸಮಯದಲ್ಲಿ ರಮೇಶ್ ಮಾಡಿ ಮೇಲೆ ತಿರುಗುತ್ತಾ ಇರ್ತಾನೆ. ಈಗ ಅನಾಮಿಕಳಿಗೆ ಸಂಧ್ಯಳ ಬಗ್ಗೆ ಹೇಳ್ಬೇಕಾ ಬೇಡವಾ? ಹೇಳಿದ್ರೆ ನೀನೇನ್ ಮಾಡ್ದಲೆ ಆ ಹುಡುಗಿ ನಿನ್ ಮೇಲೆ ಏನಕ್ಕೆ ನಿಂದೆ ಹಾಕ್ತಾ ಇದ್ದಾಳೆ ಅಂತ ಗಲಾಟೆ ಮಾಡ್ತಾಳೆ. ಹೇಳದೇ ಇದ್ರೆ ಇದೆಲ್ಲ ನಿಜ ಆದ್ರಿಂದ ನೀವು ನನಗೆ ಹೇಳಲಿಲ್ಲ, ನಿಮ್ಮ ಮನಸ್ಸಲ್ಲಿ ಎಂತಹ ದುರುದ್ದೇಶವೂ ಇಲ್ಲದೆ ಇದ್ರೆ, ನನ್ ಮೇಲೆ ನಿಜವಾಗಿ ಪ್ರೇಮನೇ ಇದ್ರೆ ನಿಜಾಯಿತಿಯಾಗಿ ಬಂದು ನನ್ನ ಹತ್ರ ಹೇಳ್ತಾ ಇದ್ರಲ್ವಾ ಅಂತ ಗಲಾಟೆ ಮಾಡ್ತಾಳೆ. ಛೇ, ಈ ಸಂಧ್ಯಳ ಕಡೆಯಿಂದ ನನ್ನ ಡ್ಯೂಟಿ ಹೊರಟೋಯ್ತು ಅಂತ ಅನ್ಕೊಂಡ್ರೆ Anamika ಏನಂತಾಳೋ ಏನೋ, ಈಗ ಏನ್ ಮಾಡ್ಬೇಕು ಎಂದು ಅಂದುಕೊಳ್ಳುತ್ತಾ ರಮೇಶ್ ಆಲೋಚನೆ ಮಾಡ್ತಾ ಇರ್ತಾನೆ. ಆಗಲೇ Anamika ಹೊರಗೆ ಬರುತ್ತಾಳೆ. ಹೊರಗಡೆ ಒಣಗಿ ಹೋದ ತುಳಸಿ ಗಿಡದ ಕಟ್ಟೆ ಕಾಣಿಸುತ್ತದೆ. ಅದನ್ನು ಹಚ್ಚಿಕೊಳ್ಳದೆ ರಮೇಶನ ಹತ್ತಿರಕ್ಕೆ ಬರುತ್ತಾಳೆ. ಆಗಿನಿಂದ ಹೀಗೆ ಮೇಲಕ್ಕೆ ತಿರುಗ್ತಾ ಇದ್ದೀರಾ? ಹೌದು Anamika, ನನ್ನ ಮನಸ್ಸೇನು ಚೆನ್ನಾಗಿಲ್ಲ. ತಿನ್ನೋದಿಕ್ಕೆ ಬಂದಿಲ್ಲ, ಮಲ್ಕೊಳಕ್ ಕೂಡ ಬಂದಿಲ್ಲ. ಏನಾಯ್ತು ರೀ? ಏನಿಲ್ಲ Anamika, ಹಸುವೆ ಆಗ್ಲಿಲ್ಲ, ಆದ್ರಿಂದ ತಿನ್ನೋದಕ್ಕೆ ಬಂದಿಲ್ಲ. ನಿದ್ರೆ ಬರ್ತಾ ಇಲ್ಲ, ಅದಕ್ಕೆ ಮಲ್ಕೊಳ್ಳೋದಕ್ಕೆ ಇನ್ನೂ ಬಂದಿಲ್ಲ ಅಷ್ಟೇ Anamika, ಬೇರೆ ಏನೂ ಇಲ್ಲ. ನನ್ನ ಹತ್ರ ಏನಾದ್ರೂ ಮುಚ್ಚಿಡ್ತಾ ಇದ್ದೀರಾ ಎಂದು ಅನ್ನುತ್ತಲೇ ರಮೇಶ್ ಸ್ವಲ್ಪ ಗಾಬರಿಯಾಗುತ್ತಾ ಅನುಮಾನಿಸುತ್ತಾ, ಅಬೇ ಅಂಥದ್ದೇನೂ ಇಲ್ಲ Anamika, ಆದ್ರೂ ನಿನ್ನ ಹತ್ರ ಮುಚ್ಚಿಡೋದಕ್ಕೆ ನನ್ನ ಹತ್ರ ಏನಿದೆ ಹೇಳು?
ಏನೂ ಇಲ್ಲ ಎಂದು ಹೇಳುತ್ತಾ ಇರುವಾಗ ಶಾರದಾ ಮಹಡಿ ಮೇಲಕ್ಕೆ ಹೋಗುವ ಮೆಟ್ಟಿಲ ಹತ್ತಿರಕ್ಕೆ ಬರುತ್ತಾಳೆ. ಮಗು ರಮೇಶ್, ಸೊಸೆ Anamika, ಇಷ್ಟು ರಾತ್ರಿ ಹೊತ್ತು ಮಲ್ಕೊಳ್ಳದೆ ಮಾಡಿ ಮೇಲೆ ಏನ್ ಮಾಡ್ತಾ ಇದ್ದೀರಾ? ಹೋಗಿ ಮಲ್ಕೊಳ್ಳಿ, ಏನಾದ್ರೂ ಇದ್ರೆ ಬೆಳಗ್ಗೆ ಬಂದು ಮಾತಾಡಿ. ಬನ್ನಿ, ಕೆಳಗೆ ಬನ್ನಿ. ಹಾ ಅಮ್ಮ, ಹಾಗೆ ಅಮ್ಮ, ಬರ್ತಾ ಇದ್ದೀನಿ. ನಾನು ಅವರನ್ನ ಕರ್ಕೊಂಡ್ ಬರ್ತೀನಿ, ನೀವು ಹೋಗಿ ಮಲ್ಕೊಳ್ಳಿ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಒಣಗಿ ಹೋದ ತುಳಸಿ ಗಿಡದ ಕಟ್ಟೆ ಕಾಣಿಸುತ್ತೆ ಶಾರದಾಳಿಗೆ. ಶಾರದಾ ಏನು ಹಚ್ಚಿಕೊಳ್ಳದೆ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಮಹಡಿ ಮೇಲಿರುವ Anamika ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಈಗ ನಾನು ಇವರಿಗೆ ಕಾಲೇಜ್ ಪ್ರಿನ್ಸಿಪಾಲ್ ಫೋನ್ ಮಾಡಿ ಬಾ ಅಂತ ಕರೆದಿದ್ದಾರೆ ಅಂತ ಹೇಳಿದ್ರೆ ಇನ್ನೂ ಟೆನ್ಷನ್ ಮಾಡ್ಕೋತಾರೆ. ಈಗ ಇವರು ಯಾವ್ದ್ರ ಬಗ್ಗೆನೂ ಬಹಳ ಯೋಚಿಸ್ತಾ ಇದ್ದಾರೆ ಎಂದು ಅಂದುಕೊಂಡು ಏನೂ ಮಾತನಾಡದೆ ರಮೇಶ್ನನ್ನು ಕರೆದುಕೊಂಡು ಕೆಳಗೆ ಹೋಗುತ್ತಾಳೆ. ಇನ್ನು ಮಾರನೇ ದಿನ ಚೈತ್ರ ಇಂಜಿನಿಯರ್ ಕಾಲೇಜ್ ಅದು. ಪ್ರಿನ್ಸಿಪಲ್ ರಾಜಗೋಪಾಲನ ಮುಂದೆ ಬಡ ಸೊಸೆ Anamika ಸ್ವಲ್ಪ ಟೆನ್ಷನ್ ಪಡುತ್ತಾ ನಿಂತಿರುತ್ತಾಳೆ. ಹೇಳಿ ಸರ್, ಫೋನ್ ಮಾಡಿ ನನ್ನನ್ನ ಏನಕ್ಕೆ ಬಾ ಅಂತಂದ್ರಿ? ಅಮ್ಮ ಸಂಧ್ಯಾ ಎಂದು ರಾಜಗೋಪಾಲ್ ಕರೆಯುತ್ತಲೇ ಸೀರೆ ಉಟ್ಟುಕೊಂಡು ಪದ್ಧತಿಯಾಗಿರುವ ಸಂಧ್ಯಾ ಆ ರೂಮಿನೊಳಗೆ ಬರುತ್ತಾಳೆ. Anamika, ಈ ಹುಡುಗಿ ಹೆಸರು ಸಂಧ್ಯಾ. ಈ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಫೈನಲ್ ಇಯರ್ ಓದುತ್ತಾ ಇದ್ದಾಳೆ. ಈ ಹುಡುಗಿ ಬಗ್ಗೆ ನನಗೇನಕ್ಕೆ ಸರ್? ನಿನ್ನ ಗಂಡ ನಡೆಸುತ್ತಿರುವ ಬಸ್ಸಿನಲ್ಲಿ ಮೊದಲಿಗೆ ಹತ್ತೋದು ಕೊನೆಗೆ ಇಳಿಯೋದು ಅವಳೇ. ಅಂದ್ರೆ ಈಗ ಏನಾಯ್ತು ಸರ್? ಕಳೆದ ಸ್ವಲ್ಪ ದಿನದಿಂದ ನಿನ್ನ ಗಂಡ ರಮೇಶ್ ಅವಳ ಜೊತೆ ಮಿಸ್ಬಿಹೇವ್ ಮಾಡ್ತಾ ಇದ್ದಾನಂತೆ, ವಲ್ಗರಾಗಿ ಮಾತಾಡ್ತಾ ಇದ್ದಾನಂತೆ. ಹೇಳಮ್ಮ ಸಂಧ್ಯಾ ಎಂದು ರಾಜಗೋಪಾಲ್ ಅನ್ನುತ್ತಲೇ ಸಂಧ್ಯಾ ಏನೋ ಮಾತನಾಡದೆ ಅಳುತ್ತಾ ಇರುತ್ತಾಳೆ. ಅದಕ್ಕೆ ನಿನ್ನ ಗಂಡನನ್ನು ಕೆಲಸದಿಂದ ತೆಗೆದುಹಾಕಿದ್ದೀವಿ ಎಂದು ಹೇಳುತ್ತಲೇ ಅನಾಮಿಕಳಿಗೆ ಅಲ್ಲಿ ಒಂದು ಕ್ಷಣ ಕೂಡ ಇರಬೇಕು ಅನಿಸುವುದಿಲ್ಲ. ಕಣ್ಣೀರಿನಿಂದ ಆ ರೂಮಿನಿಂದ ಹೊರಗೆ ಬರುತ್ತಾಳೆ. ಗಂಡ ರಮೇಶ್ ಕಾಣಿಸುತ್ತಾನೆ. ಅಸಹ್ಯವಾಗಿ ಮುಖವಿಟ್ಟು Anamika ಮನೆ ಕಡೆಗೆ ನಡೆಯುತ್ತಾ ಇದ್ರೆ ರಮೇಶ್ ಅವಳ ಹಿಂದೆ ನಡೆದುತ್ತಾ ಬೇಡಿಕೊಳ್ಳುತ್ತಾ ಹೀಗಂತಾನೆ, Anamika, ಸ್ವಲ್ಪ ನಾನ್ ಹೇಳೋದ್ ಕೂಡ ಕೇಳು. ಆ ಸಂಧ್ಯಾ ಹೇಳ್ತಿರೋದೆಲ್ಲ ಸುಳ್ಳು. ಇಷ್ಟು ಕಾಲ ನೀವೆಷ್ಟೋ ಒಳ್ಳೆಯವರು ಅಂತ ಅಂದ್ಕೊಂಡೆ, ಹಾಗೆ ಅಂದ್ಕೊಳ್ಳೋದು ತಪ್ಪು ಅಂತ ಈಗ ನನಗ್ ತಿಳಿಯಿತು. ಎಷ್ಟ್ ಅಂದ್ಕೊಂಡ್ರು ನೀವು ಗಂಡಸ್ರೇ ಅಲ್ವಾ? ಮೊದಲೇ ವಕ್ರ ಬುದ್ಧಿ. ಒಂದು ಹುಡುಗಿ ಇದಕ್ಕಿಂತ ಎಷ್ಟು ಹೇಗೆ ನಿಜ ಹೇಳ್ತಾಳೆ? ಸಹ ಸ್ತ್ರೀಯಾಗಿ ನಾನು ಅರ್ಥ ಮಾಡ್ಕೊಳ್ಬಲ್ಲೆ ಎಂದು ಕೋಪದಿಂದ ತಮ್ಮ ಮಾಡಿ ಮನೆಗೆ ಬರುತ್ತಾಳೆ. ಒಣಗಿ ಹೋದ ತುಳಸಿ ಗಿಡದ ಕಟ್ಟೆ ಕಾಣಿಸುತ್ತೆ. Anamika ಒಳಗಡೆಗೆ ಹೋಗಿ ಬಾಗಿಲು ಹಾಕುತ್ತಾಳೆ. ಅದರಿಂದ ರಮೇಶ್ ಕೂಡ ಮನೆಗೆ ಸೇರಿಕೊಳ್ಳುತ್ತಾನೆ. ಮನೆಯ ಹೊರಗೆ ಗಾಬರಿಯಾಗುತ್ತಾ ಇರುತ್ತಾನೆ. Anamika ಬಾಗಿಲು ತೆಗೆದು ಹುಳ ಹೊಡೆಯುವ ಔಷಧಿ ಹಿಡಿದುಕೊಂಡು ಅಳುತ್ತಾ ರಮೇಶನ ಹತ್ತಿರಕ್ಕೆ ಬರುತ್ತಾಳೆ. ರಮೇಶ್ ಆ ಸೀಸೆಯನ್ನು ನೋಡಿ ಗಾಬರಿಯಾಗುತ್ತಾ ಅನಾಮಿಕಳನ್ನು ಬೇಡಿಕೊಳ್ಳುತ್ತಾ ಇರ್ತಾನೆ. Anamika, ನೀನು ಅಂದ್ಕೊಳ್ತಾ ಇರೋ ಹಾಗೆ ನನಗೂ ಸಂಧ್ಯಳ ಮಧ್ಯೆ ಏನೂ ಇಲ್ಲ.
ನಾನು ನಂಬಲ್ಲ. ಏನೂ ಇಲ್ಲದೆ ಇದ್ರೆ ಕಾಲೇಜ್ ಪ್ರಿನ್ಸಿಪಲ್ ನನ್ನನ್ನು ಕರೆದು ಯಾಕೆ ಈ ವಿಷಯ ಹೇಳ್ತಾನೆ? ಅಯ್ಯೋ, ನಿಜಕ್ಕೂ ಏನ್ ನಡೀತು ನಾನ್ ಹೇಳ್ತೀನಿ, ನೀನ್ ಕೇಳು Anamika. ಹೀಗೆ ಗಾಬರಿ ಆದ್ರೆ ಹೇಗೆ? ನೀವು ಹೇಳೋದೆಲ್ಲ ಸುಳ್ಳು ಅಂತ ತಿಳಿದು ಹೋಯ್ತಲ್ಲ, ನಾನು ನಿಮ್ಮನ್ನ ನಂಬಲ್ಲ. ನಂಬಿ ತೀರ್ಬೇಕು Anamika. ನಾನು ಒಬ್ಬ ಬಸ್ ಡ್ರೈವರ್, ಅವಳು ಇಂಜಿನಿಯರಿಂಗ್ ಫೈನಲ್ ಓದ್ತಾ ಇರೋ ಹುಡುಗಿ. ನಾನು ಸ್ನೇಹ ಅಂದ್ಕೊಂಡೆ, ಆದ್ರೆ ಅವಳು ಪ್ರೇಮ ಅಂದ್ಕೊಂಡ್ಲು. ಅದು ನನ್ ತಪ್ಪಲ್ಲವಲ್ಲ. ನೀವೆಷ್ಟು ಹೇಳಿದ್ರು ನಾನ್ ನಂಬೋದಿಲ್ಲ. ನಿಮ್ಮ ಗಂಡಸಿನ ಬುದ್ಧಿ ವಕ್ರ ಬುದ್ಧಿ, ನಾನಿನ್ನು ಬದುಕೋದಿಲ್ಲ. ಸಂಧ್ಯಳನ್ನು ಮದುವೆ ಮಾಡ್ಕೊಂಡು ಮಕ್ಕಳನ್ನು ಹಚ್ಕೊಳ್ಳದೆ ಇದ್ರೆ ಮಾತ್ರ ಪ್ರೇತಾತ್ಮವಾಗಿ ಬಂದು ನಿಮ್ಗೆ ತೊಂದರೆ ಕೊಡ್ತೀನಿ. ಅಯ್ಯೋ Anamika, ನಿಂಗೆ ಹೇಗೆ ಹೇಳಿದ್ರೆ ಅರ್ಥವಾಗುತ್ತೆ? ನನಗೂ ಆ ಸಂಧ್ಯಳಿಗೂ ಎಂತಹ ಸಂಬಂಧನೂ ಇಲ್ಲ ಎಂದು ಅನ್ನುತ್ತಾ ಇರುವಾಗಲೇ Anamika ಗಬಗಬ ತನ್ನ ಕೈಯಲ್ಲಿರುವ ವಿಷದ ಬಾಟಲಿಯನ್ನು ಕುಡಿಯಲಿಕ್ಕೆ ಹೋಗುತ್ತಾಳೆ. ಅಷ್ಟೇ, ರಮೇಶ್ ಆ ವಿಷದ ಬಾಟಲಿಯನ್ನು ಗಬಕ್ಕಂತ ಎಳೆದುಕೊಂಡು ಕುಡಿದು ಬಿಡುತ್ತಾನೆ. ಅದು ನೋಡಿದ Anamika ಗಾಬರಿಯಾಗುತ್ತಾಳೆ. ಗಟ್ಟಿ ಗಟ್ಟಿಯಾಗಿ ಕಿರುಚುತ್ತಾಳೆ. ಅತ್ತೆ, ಮಾವಯ್ಯ, ಅವರು ವಿಷದ ಔಷಧಿ ಕುಡಿದ್ರು, ಹೊರಗ್ ಬನ್ನಿ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಎಂದು ಅರಚುತ್ತಾಳೆ. ಶಾರದಾ ಪ್ರಸಾದರ ಜೊತೆ ಮನೆಯಲ್ಲಿರುವ ಮಕ್ಕಳು ಹರೀಶ್, ಭವ್ಯ ಕೂಡ ಗಾಬರಿ ಪಡುತ್ತಾ ಹೊರಗೆ ಬರುತ್ತಾರೆ. ರಮೇಶ್ ಔಷಧಿ ಕುಡಿದು ನೆಲದ ಮೇಲೆ ಬಿದ್ದು ಒದ್ದಾಡ್ತಾ ಇರ್ತಾನೆ. ಮಗು ರಮೇಶು, ರಮೇಶು, ಏನಾಯ್ತು ಮಗನೇ? ಅಪ್ಪ, ಅಪ್ಪ ಹೇಳಪ್ಪ, ಅಪ್ಪ ಏನಾಯ್ತಪ್ಪ, ಎದ್ದೇಳಪ್ಪ, ನೀನು ನಮಗ್ ಬೇಕಪ್ಪ ಎಂದು ಮಕ್ಕಳಿಬ್ಬರು ಅಳುತ್ತಾ ಇರುತ್ತಾರೆ. Anamika ತಕ್ಷಣ ರಮೇಶನ ಸೆಲ್ ಫೋನ್ ತೆಗೆದುಕೊಂಡು ಆಂಬ್ಯುಲೆನ್ಸ್ಗೆ ಕಾಲ್ ಮಾಡುತ್ತಾಳೆ. ರಮೇಶ್ ಬಾಯಿಯೊಳಗಿಂದ ರಕ್ತ ಕಾರುತ್ತಾ ಇರುತ್ತದೆ. ಅದು ನೋಡುತ್ತಿರುವ ಶಾರದಾ ವಿಲವಿಲ ಒದ್ದಾಡುತ್ತಾ ಅಳ್ತಾ ಇರ್ತಾಳೆ. ಅಯ್ಯೋ ರಮೇಶು, ವಿಷ ಕುಡಿಬೇಕಾದ ಕಷ್ಟ ನಿಂಗೇನ್ ಬಂತ ಮಗನೇ ಎಂದು ಅನ್ನುತ್ತಾ ಇರುವಾಗ ಆಂಬ್ಯುಲೆನ್ಸ್ ಬರುತ್ತದೆ. ರಮೇಶ್ನನ್ನು ಹತ್ತಿಸಿಕೊಂಡು Anamika ಹತ್ತಿರದಲ್ಲಿರುವ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ರಮೇಶ್ನನ್ನು ಬೆಡ್ ಮೇಲೆ ಮಲಗಿಸುತ್ತಾರೆ. ಡಾಕ್ಟರ್ ಸುಧಾಕರ್ ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ. ಇಷ್ಟರಲ್ಲಿ ಆಟೋದಲ್ಲಿ ಶಾರದಾ ಪ್ರಸಾದ್ ಮಕ್ಕಳು ಆ ಹಾಸ್ಪಿಟಲ್ ಹತ್ತಿರಕ್ಕೆ ಬರುತ್ತಾರೆ. ಮಗ ಹೇಗಿದ್ದಾನೆ Anamika? ಒಳಗಡೆಗೆ ಕರ್ಕೊಂಡು ಹೋಗಿದ್ದಾರೆ ಅತ್ತೆ. ಸೊಸೆ, ಹುಳದ ವಿಷ ಯಾಕೆ ಕುಡಿದ್ನಮ್ಮ? ಅದು ನಾನು ಕುಡಿಬೇಕು ಅಂತ ತಂದಿದ್ದೆ ಮಾವಯ್ಯ ಎಂದು ಹೇಳುತ್ತಲೇ ಶಾರದಾ ಪ್ರಸಾದ್ ಇಬ್ಬರು ಬಿಳಿಚು ಮುಖ ಹಾಕಿಕೊಂಡು ಒಬ್ಬರನ್ನು ಒಬ್ಬರು ನೋಡ್ಕೋತಾರೆ. ಹರೀಶ್, ಭವ್ಯ ಆ ಮಾತನ್ನು ಕೇಳಿ ಓಡಿ ಬಂದು ಅನಾಮಿಕಳ ಹತ್ತಿರಕ್ಕೆ ಬಂದು ಗಟ್ಟಿಯಾಗಿ ಅಪ್ಪಿಕೊಳ್ಳುತ್ತಾರೆ. ವಿಷದ ಔಷಧಿಯನ್ನು ಕುಡಿಯೋದು ಅಂದ್ರೆ ನೀರ್ ಕುಡ್ದ ಹಾಗೆ ಅಂತ ನೀನು ಮಗ ಅಂದ್ಕೊಂಡಿದ್ದೀರಾ ಸೊಸೆ? ಆದ್ರೂ ಅವನು ಡ್ರೈವರ್ ಆಗಿ ಕೆಲಸ ಮಾಡುತ್ತಾ ನಮ್ಗೆ ಯಾವ ಕಷ್ಟವೂ ಬಾರದ ಹಾಗೆ ನೋಡ್ಕೋತಾ ಇದ್ದಾನಲ್ಲ, ನೀನೇನಕ್ಕೆ ವಿಷ ಕುಡಿಬೇಕು ಅಂತ ಅಂದ್ಕೊಂಡೆ ಎಂದು ಅನ್ನುತ್ತಲೇ ಕಾಲೇಜಲ್ಲಿ ಪ್ರಿನ್ಸಿಪಲ್ ಹೇಳಿದ್ದೆಲ್ಲವನ್ನು ಅತ್ತೆ ಮಾವಂದಿರಿಗೆ ಹೇಳುತ್ತಾಳೆ. ಅದು ಕೇಳಿದ ಶಾರದಾ ಪ್ರಸಾದರು ಶಾಕ್ ಆಗುತ್ತಾರೆ. ಇಷ್ಟರಲ್ಲಿ ಡಾಕ್ಟರ್ ಅವರ ಹತ್ತಿರಕ್ಕೆ ಬರ್ತಾರೆ. ವಿಷ ಮೆದುಳಿಗೆ ಹತ್ತಿದೆ, ಇನ್ನು ದೇವರ ಮೇಲೆ ಭಾರ ಹಾಕಿ ಎಂದು ಹೇಳಿ ಡಾಕ್ಟರ್ ಹೊರಟು ಹೋಗುತ್ತಾರೆ. Anamika ದುಃಖ ಪಡುತ್ತಾ ಮನೆಗೆ ಬರುತ್ತಾಳೆ. ಪೂಜಾ ಸಾಮಗ್ರಿ ಇರುವ ಬುಟ್ಟಿಯನ್ನು ತೆಗೆದುಕೊಂಡು ಗುಡಿಗೆ ಹೋಗುತ್ತಾ ಇದ್ದರೆ ಒಬ್ಬ ಸ್ವಾಮೀಜಿ ಎದುರಿಗೆ ಬರುತ್ತಾನೆ. Anamika ಸ್ವಾಮೀಜಿಯನ್ನು ನೋಡಿ ನಮಸ್ಕರಿಸುತ್ತಾಳೆ.
ತಪ್ಪು ಮಾಡಿ ಈಗ ಅತ್ರೆ ಏನ್ ಲಾಭ ತಾಯಿ? ನಾನು ನಿನಗೆ ಈ ತುಳಸಿ ಗಿಡ ಕೊಟ್ಟು ದಿನವೂ ಪೂಜೆ ಮಾಡು ತಾಯಿ, ಏನು ಕೋರಿಕೊಂಡ್ರೆ ಅದು ನೆರವೇರುತ್ತೆ ಅಂತ ಹೇಳಿ ಹೋಗಿದ್ದೆ ಎಂದು ಹೇಳುತ್ತಲೇ Anamika ಅಳುತ್ತಾ ಒಣಗಿ ಹೋದ ತುಳಸಿ ಗಿಡವನ್ನು ನೋಡುತ್ತಾಳೆ. ಅತ್ಯಾಸೆಗೆ ಬಿದ್ದು ಸ್ವಲ್ಪ ದಿನ ಪೂಜೆ ಮಾಡಿ ಬಂಗಾರವನ್ನು ಕೋರಿಕೊಂಡೆ. ತುಳಸಿ ಗಿಡ ಬಂಗಾರ ಕೊಡಲಿಲ್ಲ ಅಂತ ಪೂಜೆ ಮಾಡೋದು ಬಿಟ್ಬಿಟ್ಟೆ. ಈಗ ನೋಡು, ತುಳಸಿ ಗಿಡ ಒಣಗಿ ಹೋಗಿದೆ, ನಿನ್ನ ಜೀವನ ತಲೆ ಕೆಳಗಾಗಿದೆ. ಈಗ ನನ್ನನ್ನೇನ್ ಮಾಡು ಅಂತೀರ ಸ್ವಾಮಿ? ನೋಡಮ್ಮ, ತುಳಸಿ ಪೂಜೆ ಸ್ತ್ರೀಯರಿಗೆ ಅತ್ಯಂತ ಶುಭಪ್ರದವಾಗಿರೋದು. ಬೆಳಿಗ್ಗೆ ಸಾಯಂಕಾಲ ತುಳಸಿ ಗಿಡದ ಹತ್ತಿರ ದೀಪಾರಾಧನೆ ಮಾಡುವುದು ಎಷ್ಟೋ ಶುಭಕರ. ತುಳಸಿ ಗಿಡ ಆವರಣದಲ್ಲಿದ್ದರೆ ಎಂತಹ ದುಷ್ಟಶಕ್ತಿಯೂ ಕೆಲಸ ಮಾಡುವುದಿಲ್ಲ. ಈಗಲಾದರೂ ಕಣ್ಣು ತೆಗೆದು ಅತ್ಯಾಸೆ ಬಿಟ್ಟು ಒಂದು ಚಂಬು ನೀರಿನಿಂದ ಅರಿಶಿನ ಕುಂಕುಮ ತೆಗೆದುಕೊಂಡು ತುಳಸಿ ಗಿಡಕ್ಕೆ ಪೂಜೆ ಮಾಡುತ್ತಾಯಿ. ನಿನ್ನ ಸೌಭಾಗ್ಯ ನಿಂತಿರುತ್ತೆ, ನಿನ್ನ ಕೋರಿಕೆ ಕೂಡ ತೀರಿ ಹೋಗುತ್ತೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ ಆ ಸ್ವಾಮೀಜಿ. Anamika ಆ ಸ್ವಾಮೀಜಿ ಹೇಳಿದ ಹಾಗೆಯೇ ಭಕ್ತಿ ಶ್ರದ್ಧೆಯಿಂದ ತುಳಸಿ ಗಿಡಕ್ಕೆ ನೀರು ಹಾಕಿ ಅರಿಶಿನ ಕುಂಕುಮಗಳನ್ನು ಹಾಕಿ ನಿಷ್ಠೆಯಿಂದ ಪೂಜೆ ಮಾಡುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಗಿಡ ನಿಧಾನವಾಗಿ ಹಸಿರಾಗುತ್ತಾ ಇರುತ್ತದೆ. ಮತ್ತೊಂದು ಕಡೆ ಹಾಸ್ಪಿಟಲ್ನಿರುವ ರಮೇಶ್ ಚೇತರಿಸಿಕೊಳ್ಳುತ್ತಾ ಇರುತ್ತಾನೆ. Wow, this is wonder. ಸತ್ತು ಹೋಗ್ತಾನೆ ಅಂದುಕೊಂಡ ಮನುಷ್ಯ ಬದುಕಿದ. ಆದ್ರೆ ಹಾಸ್ಪಿಟಲ್ ಬಿಲ್ ಮಾತ್ರ ಬಹಳವಾಗಿದೆ. ನೀವು ಹೇಗೆ ಕಟ್ತೀರಾ? 2 ದಿನದಲ್ಲಿ ಕಟ್ಟಿ ರಮೇಶ್ನನ್ನ ಮನೆ ಕರ್ಕೊಂಡು ಹೋಗಿ ಎಂದು ಡಾಕ್ಟರ್ ಹೇಳಿ ಹೊರಟು ಹೋಗುತ್ತಾರೆ. Anamika ಮನೆಗೆ ಬಂದು ತುಳಸಿ ಪೂಜೆ ಮಾಡುತ್ತಾಳೆ. ಸ್ವಚ್ಛವಾದ ಮನಸ್ಸಿನಿಂದ Anamika ಮಾಡುತ್ತಿರುವ ಪೂಜೆಗೆ ತುಳಸಿ ಗಿಡ ಬೆಳಗುತ್ತಾ ಪ್ರಸನ್ನವಾಗುತ್ತದೆ. ದುಃಖ ಪಡಬೇಡ Anamika, ಇಲ್ಲಿ ನೋಡು, ನಿನ್ನ ಗಂಡನನ್ನು ಮನೆಗೆ ಕರೆದುಕೊಂಡು ಬಾ ಎಂದು ಹೇಳುತ್ತಲೇ ತುಳಸಿ ಕಟ್ಟೆಯಿಂದ ಬಂಗಾರ ಹೊರಗೆ ಬರುತ್ತದೆ. ಅದು ನೋಡಿದ Anamika ಬಹಳ ಸಂತೋಷ ಪಡುತ್ತಾಳೆ. ನಮಸ್ಕರಿಸಿ Anamika ಆ ಬಂಗಾರವನ್ನು ತೆಗೆದುಕೊಂಡು ಬಂದು ಮಾರಾಟ ಮಾಡಿ ದುಡ್ಡು ತೆಗೆದುಕೊಂಡು ಬಂದು ಹಾಸ್ಪಿಟಲ್ನಲ್ಲಿ ಕಟ್ಟುತ್ತಾಳೆ. ಆ ನಂತರ ರಮೇಶ್ನನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ತುಳಸಿ ಗಿಡವನ್ನು ನೋಡಿ ಮನೆಯವರೆಲ್ಲರೂ ನಮಸ್ಕರಿಸುತ್ತಾ ಇರುವಾಗ ಆಗಲೇ ಸಂಧ್ಯಾ ಮನೆಗೆ ಬರುತ್ತಾಳೆ. ದುಃಖ ಪಡುತ್ತಾ, ಇದರಲ್ಲಿ ರಮೇಶ್ ರವರ ತಪ್ಪು ಏನೂ ಇಲ್ಲ ರೀ. ಅವರ ಒಳ್ಳೆ ಮನಸ್ಸನ್ನು ನೋಡಿ ನಾನೇ ಇಷ್ಟಪಟ್ಟೆ. ಮದುವೆ ಮಾಡ್ಕೊಳ್ಳಿ ಅಂತ ಒತ್ತಡ ಕೂಡ ಹಾಕಿದೆ. ಆಗ ಕೂಡ ನನ್ನ ಅನಾಮಿಕಳಿಗೆ ಅನ್ಯಾಯ ಮಾಡಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಹೀಗೆ ಆಲೋಚಿಸಿ ನಮ್ಮ ಪ್ರಿನ್ಸಿಪಲ್ ಅವರಿಗೆ ಹೇಳಿದೆ, ನನ್ನನ್ನು ಕ್ಷಮಿಸಿ, ನಾನು ಮಾಡಿದ ತಪ್ಪಿಗೆ ಮದುವೆಯಾಗದೆ ತಕ್ಕ ಶಿಕ್ಷೆ ಬಂದಿದೆ ನನಗೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಮಾಡಿದ ತಪ್ಪೇನೂ ಇಲ್ಲ ಅಂತ ತಿಳಿಯುತ್ತಲೇ ಮನೆಯಲ್ಲಿ ಎಲ್ಲರೂ ಸಂತೋಷ ಪಡುತ್ತಾರೆ. ಇನ್ನು ಆ ದಿನದಿಂದ Anamika ತುಳಸಿ ಗಿಡಕ್ಕೆ ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡುತ್ತಾ ಸಂತೋಷದಿಂದಿರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಕಥೆಯಲ್ಲಿ ಮತ್ತೆ ಸೇರೋಣ. ನಮಸ್ತೆ.